ಲೋಕಸಭೆಯ ಐನೂರ ನಲವತ್ಮೂರು ಕ್ಷೇತ್ರಗಳ ಫಲಿತಾಂಶ ಹೊರಬಿದ್ದಿದ್ದು, ಬಿಜೆಪಿ ಎರಡುನೂರ ನಲವತ್ತು ಸ್ಥಾನಗಳನ್ನು ಪಡೆದುಕೊಂಡು ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಆ ಬಳಿಕ ತೊಂಬತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವಿನೊಂದಿಗೆ ಕಾಂಗ್ರೆಸ್ ಎರಡನೇ ಅತಿದೊಡ್ಡ ಪಕ್ಷವಾಗಿದೆ. ಈ ಬಾರಿ ಯಾವುದೇ ಪಕ್ಷ ಸ್ಪಷ್ಟ ಬಹುಮತ ಸಿಕ್ಕಿಲ್ಲ. ಆದರೆ ಎನ್ಡಿಎ ಮೈತ್ರಿಕೂಟವು ಬಹುಮತವನ್ನು ಪಡೆದುಕೊಂಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಮುನ್ನೂರ ಮೂರು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎರಡುನೂರ ಎಂಬತ್ತೆರಡು ಸ್ಥಾನಗಳಲ್ಲಿ ಗೆಲುವು ಗಳಿಸಿದ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ದೊಡ್ಡ ಹೊಡೆತವನ್ನೇ ನೀಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೆರಡು ಸ್ಥಾನಗಳಲ್ಲಿ ಗೆದ್ದಿದ್ದ ಕಾಂಗ್ರೆಸ್ ಈ ಬಾರಿ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆದ್ದು ಉತ್ತಮ ಸಾಧನೆ ಮಾಡಿದೆ. ಇಂಡಿಯಾ ಮೈತ್ರಿಕೂಟದ ಪೈಕಿ ಉತ್ತರ ಪ್ರದೇಶದಲ್ಲಿ ಸಮಾಜವಾದಿ ಪಕ್ಷ ಮೂವತ್ತೇಳು ಸ್ಥಾನಗಳಲ್ಲಿ, ಪಶ್ಚಿಮ ಬಂಗಾಳದಲ್ಲಿ ತೃಣಮೂಲ ಕಾಂಗ್ರೆಸ್ ಇಪ್ಪತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಕ್ಷವಾರು ಗಳಿಸಿದ ಸ್ಥಾನಗಳು: ಬಿಜೆಪಿ ಎರಡುನೂರ ನಲವತ್ತು ಸ್ಥಾನಗಳು, ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನಗಳು, ಸಮಾಜವಾದಿ ಪಕ್ಷ ಮೂವತ್ತೇಳು ಸ್ಥಾನಗಳು, ಟಿಎಂಸಿ ಇಪ್ಪತ್ತೊಂಬತ್ತು ಸ್ಥಾನಗಳು, ಡಿಎಂಕೆ ಇಪ್ಪತ್ತೆರಡು ಸ್ಥಾನಗಳು, ತೆಲುಗು ದೇಶಂ ಹದಿನಾರು ಸ್ಥಾನಗಳು, ಜೆಡಿಯು ಹನ್ನೆರಡು ಸ್ಥಾನಗಳು, ಶಿವಸೇನಾ ಒಂಬತ್ತು ಸ್ಥಾನಗಳು, ಎನ್ಸಿಪಿ ಎಂಟು ಸ್ಥಾನಗಳು, ಶಿವಸೇನಾ ಏಳು ಸ್ಥಾನಗಳು, ಲೋಕ ಜನಶಕ್ತಿ ಪಕ್ಷ ಐದು ಸ್ಥಾನಗಳು, ವೈಎಸ್ಆರ್ಸಿಪಿ ನಾಲ್ಕು ಸ್ಥಾನಗಳು, ಆರ್ಜೆಡಿ ನಾಲ್ಕು ಸ್ಥಾನಗಳು, ಸಿಪಿಎಂ ನಾಲ್ಕು ಸ್ಥಾನಗಳು, ಐಯುಎಂಎಲ್ ಮೂರು ಸ್ಥಾನಗಳು, ಎಎಪಿ ಮೂರು ಸ್ಥಾನಗಳು, ಜೆಎಂಎಂ ಮೂರು ಸ್ಥಾನಗಳು, ಜನಸೇನಾ ಪಕ್ಷ ಎರಡು ಸ್ಥಾನಗಳು, ಸಿಪಿಐ ಎರಡು ಸ್ಥಾನಗಳು, ಜೆಡಿಎಸ್ ಎರಡು ಸ್ಥಾನಗಳು, ವಿಸಿಕೆ ಎರಡು ಸ್ಥಾನಗಳು, ಸಿಪಿಐ ಎರಡು ಸ್ಥಾನಗಳು, ಆರ್ಎಲ್ಡಿ ಎರಡು ಸ್ಥಾನಗಳು, ಜಮ್ಮು ಕಾಶ್ಮೀರ ನ್ಯಾಷನಲ್ ಕಾನ್ಫರೆನ್ಸ್ ಎರಡು ಸ್ಥಾನಗಳನ್ನು ಪಡೆದುಕೊಂಡಿದೆ.